ಶಿವಮೊಗ್ಗ ಜಿಲ್ಲೆಯ ಆನಂದಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಹಿಳೆಯರು ಪ್ರಧಾನಮಂತ್ರಿ ಉದ್ಯೋಗ ಸೃಜನ್ ಯೋಜನೆಯನ್ನು ಬಳಕೆ ಮಾಡಿಕೊಂಡು ವಿವಿಧ ಖಾದ್ಯಗಳನ್ನು ತಯಾರಿಸುತ್ತಿದ್ದಾರೆ. ದಿನಬಳಕೆಗೆ ಅಗತ್ಯವಿರುವ ಚಟ್ನಿ ಪುಡಿ, ಹಪ್ಪಳ, ರೊಟ್ಟಿ, ಹೋಳಿಗೆ ಸೇರಿದಂತೆ ಹಲವು ತಿಂಡಿ ತಿನಿಸುಗಳನ್ನು ತಯಾರಿಸುತ್ತಿದ್ದು, ತಮ್ಮ ವ್ಯವಹಾರವನ್ನು ಜಿಲ್ಲೆಯ ಹಲವು ಭಾಗಗಳಿಗೆ ವಿಸ್ತರಿಸಿಕೊಂಡಿದ್ದಾರೆ. ಪ್ರಧಾನಮಂತ್ರಿ ಉದ್ಯೋಗ ಸೃಜನ್ ಯೋಜನೆಯಡಿ ಸಾಲ ಪಡೆದು ರೊಟ್ಟಿ ತಯಾರಿಸುವ ಯಂತ್ರವನ್ನು ಖರೀದಿಸಿರುವ ಹಲವು ಮಹಿಳೆಯರು ಸ್ವಾವಲಂಬಿ ಬದುಕಿಗೆ ಸಾಕ್ಷಿಯಾಗಿದ್ದಾರೆ. ಫಲಾನುಭವಿ ಗೌರಮ್ಮ, ಮಹಿಳೆಯರು ಸ್ವಾವಲಂಬಿಯಾಗಲು ಪ್ರಧಾನಮಂತ್ರಿ ಉದ್ಯೋಗ ಸೃಜನ್ ಯೋಜನೆ ಸಹಕಾರಿಯಾಗಿದ್ದು, ಕಡಿಮೆ ಬಡ್ಡಿ ದರದಲ್ಲಿ ಸಾಲ ದೊರೆಯುತ್ತಿದೆ.
ವ್ಯವಸ್ಥೆ ಇಲ್ವೋ ಅದನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ವಿ. ದಯವಿಟ್ಟು ಈ ಯೋಜನೆಯನ್ನು ಎಲ್ಲರೂ ಬಳಸ್ಕೊಳ್ರಿ, ಎಲ್ಲರೂ ಸಬಲೀಕರಣ ಹೊಂದ್ರಿ.
ಕೇಂದ್ರ ಸರ್ಕಾರದಿಂದ ಸಹಾಯಧನವನ್ನು ಪಡೆದಿರುವುದಾಗಿ ತಿಳಿಸಿದರು.
ಜೊತೆಗೆ ನಮ್ಮ ದೇಶವನ್ನು ನಿರುದ್ಯೋಗ ಮುಕ್ತ ಮಾಡಲಿಕ್ಕೆ ನಾವು ಏನೇನು ಮಾಡ್ಲಿಕ್ಕೆ ಸಾಧ್ಯನೋ ಅದೆಲ್ಲ ಪ್ರಯತ್ನ ಹೆಣ್ಮಕ್ಳಿಂದ ಮುಂದುವರೆದ್ರೆ ಸಮಾಜ ಬೇಗ ಮುಂದುವರಿಯುತ್ತೆ ಅನ್ನೋದು ನನ್ನ ಉದ್ದೇಶ ಆಗಿದೆ.
ಮತ್ತೋರ್ವ ಫಲಾನುಭವಿ ಶಿವಮ್ಮ ತಮ್ಮ ಗ್ರಾಮದಲ್ಲಿಯೇ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಯೋಜನೆ ಸಹಕಾರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ವ್ಯಾಪಾರವನ್ನು ವಿಸ್ತರಿಸುವುದಾಗಿ ತಿಳಿಸಿದರು.
ನಾವು ಊಟ ಮಾಡ್ತೇವೆ ಅದ್ರಾಗ ತಗಂಡೋಗಿ. ಇಲ್ಲಿ ಅಂಗಡಿ ಹಾಕೇವಿ, ಇಲ್ಲಿಯೂ ತಗಂತೇವೆ ಮನ್ಯಾಗ.
ನಮ್ಮ ಉನ್ನತ ಶಿಕ್ಷಣವನ್ನು ಇದರಿಂದ ನಾವು ಮಾಡ್ತಾ ಇದ್ದೀವಿ ಅನ್ನೋದು ಕೂಡ, ಮೂರು ಮಕ್ಕಳನ್ನ ನಮ್ಮಮ್ಮ ತುಂಬ ಹೆಮ್ಮೆಯಿಂದ ಓದಿಸ್ತಾ ಇದ್ದಾರೆ ಅನ್ನೋದು ಕೂಡ ಒಳ್ಳೆಯ ಸಂಗತಿ ಕೂಡ.
ಸ್ವಾತಿ ಕುಟುಂಬದ ಸಹಕಾರದೊಂದಿಗೆ ಪ್ರಧಾನಮಂತ್ರಿ ಉದ್ಯೋಗ ಸೃಜನ್ ಯೋಜನೆಯಡಿ ಸಾಲ ಪಡೆದು ತಿಂಡಿ ತಿನಿಸುಗಳನ್ನು ತಯಾರಿಸುತ್ತಿದ್ದೇವೆ.
ಈಗಿನ ಹೆಣ್ಮಕ್ಳಿಗೆ ಸಬಲೀಕರಣ ಅನ್ನೋದು ತುಂಬಾ ಮುಖ್ಯ.
ಇದರಿಂದ ನಮ್ಮ ಕುಟುಂಬದ ನಿರ್ವಹಣೆ ಸುಲಭವಾಗಿದೆ ಎಂದರು.
ಸರ್ಕಾರ ಅದಕ್ಕೆ ನೆರವು ಕೊಟ್ಟಿರೋದು ಗೌರವ ತರುವಂತಹ ವಿಚಾರ ಕೂಡ. ಈ ವಿಚಾರವಾಗಿ ತುಂಬಾ ಧನ್ಯವಾದಗಳನ್ನು ನಾನು ಪ್ರತಿಯೊಬ್ಬ ಸರ್ಕಾರದ ಎಲ್ಲ ಮಾನದಂಡಗಳಿಗೂ ಕೂಡ ನಾನು ಒದಗಿಸ್ಕ ಇಷ್ಟಪಡ್ತೀನಿ.
ಉತ್ತಮವಾದಂತಹ ರೊಟ್ಟಿ ಮತ್ತು ಹೋಳಿಗೆಯನ್ನು ತಯಾರಿಸಿ
ಗ್ರಾಹಕ ರಾಮಸ್ವಾಮಿ, ಸ್ವಸಹಾಯ ಗುಂಪಿನ ಮಹಿಳೆಯರು ತಯಾರಿಸುವ ಆಹಾರ ಪದಾರ್ಥಗಳಿಗೆ ಬಹುಬೇಡಿಕೆ ಇದೆ.
ಪೂರೈಕೆ ಮಾಡ್ತಾ ಇದ್ದಾರೆ. ತುಂಬ ಉತ್ತಮವಾದ ರೀತಿಯಲ್ಲಿ ಉತ್ಪನ್ನಗಳು ಇಲ್ಲಿ ಸಿಗ್ತಾ ಇದೆ.
ಮಹಿಳೆಯರ ಬದುಕನ್ನು ಹಸನುಗೊಳಿಸಲು ಯೋಜನೆ ಸಹಕಾರಿಯಾಗಿದೆ ಎಂದರು.
ನಮಗೆ ತುಂಬ ಖುಷಿಯಾಗಿದೆ. ನಾವು ಯಾವಾಗಲೂ ಇದನ್ನು ತಗೊಳ್ತಾ ಇದ್ದೇವೆ.